Shit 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 shit.
ತಿರುಗು.
ಜಾಸ್ತಿ ಯೋಚನೆ ಮಾಡಿದಷ್ಟು ತಲೆ ಕೆಡುತ್ತೆ.
ಮನಿ ಸಾರ್ ಗಾಡಿ ತಗಲ್ರಿ ಅಂತ.
ಇವಾಗ ತಾನೇ ಬ್ಯಾಡ್ಮಿಂಟನ್ ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಹೋಮ್. ಸೊ ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಫಸ್ಟು ಎಡಿಟಿಂಗ್ ಫಿನಿಶ್ ಮಾಡ್ಕೊಂಬಿಡೋಣ. ಇವಾಗ ನಾನು ಡಿ ವಿ ಅವ್ರು ಒಂದೇ ಪಿ ಸಿ ಯೂಸ್ ಮಾಡ್ತಾಯಿದ್ದೀವಿ. ಸೊ ನಾನು ಯೂಸ್ ಮಾಡಿದಾಗ ಅವ್ರು ಯೂಸ್ ಮಾಡೋಕ್ಕಾಗಲ್ಲ, ಅವ್ರು ಯೂಸ್ ಮಾಡಿದಾಗ ನಾನು ಯೂಸ್ ಮಾಡೋಕ್ಕಾಗಲ್ಲ. ಇವ್ರ ಮಾನಿಟರ್ ಸೆಟಪ್ಪು, ಇವ್ರ ಈ ಸೆಟಪ್, ಈ ಪಿ ಸಿ ಸೆಟಪ್ ಇವ್ರ ಮಾನಿಟ್ರಲ್ಲಿ ಎಡಿಟ್ ಮಾಡ್ತಾಯಿದ್ರೆ ನಂಗೆ ನನ್ನ ಲ್ಯಾಪ್ಟಾಪಲ್ಲಿ ಎಡಿಟ್ ಮಾಡ್ಬೇಕಂತಾನೆ ಅನಿಸ್ತಾ ಇಲ್ಲ. ನಂಗೆ ಇದ್ರಲ್ಲಿ ಮಾಡಿದ್ರೆ ತುಂಬ ಕಂಫರ್ಟಬಲ್, ದೊಡ್ಡ ಸ್ಕ್ರೀನ್ ಅಲ್ವಾ ಆ್ಯಕ್ಚುಲಿ, ಕಣ್ಣು ಕೂಡ ಜಾಸ್ತಿ ಬರಲ್ಲ. ನಂಗೆ ಇಷ್ಟ ಆಯಿತು ಕಣೋ, ನಂಗೆ ಇದರಲ್ಲೇ ಎಡಿಟ್ ಮಾಡ್ಬೇಕನ್ಸುತ್ತೆ ದೀಪ್.
ಹ್ಞೂ, ಮಾಡು. ನಿಮಗೆ ಬಿಟ್ಬಿಟ್ಟಿದ್ದೀನಿ ಅದಕ್ಕೆ.
ಹ್ಞೂ ನನಗೆ ಕೊಟ್ಬಿಟ್ಟಿದ್ದಂಗೆ ಪಾಪ ಅವರು ಏನು ಹೇಳಲ್ಲ. ನಾನು ಮಾಡೋವಾಗ ಅವ್ರು ಮಾಡಲ್ಲ, ಏನೋ ಬೇರೆ ಕೆಲಸ ಮಾಡ್ಕೊತ ಇರ್ತಾರೆ, ನಾನು ಇಲ್ಲಿ ಎದಾಗ ಮಾಡ್ತಾ ಇರ್ತಾರೆ. Work must go on. ಅಂದರೆ ಈ ಮಾನಿಟರ್ದು ಸೈಜ್ ದೊಡ್ಡದಿದೆಲ್ಲ ಡಿಸ್ಪ್ಲೇ, ನಂಗೆ ಇದು ನೋಡಿದಾಗ ಕಣ್ಣು ಎಲ್ಲ ಏನೂ ಬರಲ್ಲ,
ಹ್ಞೂ, ಅದೇ ಸ್ಟ್ರೆಸ್ ಆಗಲ್ಲ ನಿಮಗೆ, ಸ್ಟ್ರೆಸ್ ಆಗಲ್ಲ.
ನಂಗೊಂಥರ ಚೆನ್ನಾಗಿ ಅನಿಸುತ್ತೆ. ಸ್ಟ್ರೆಸ್ ಅಲ್ಲ ಅದು, ಸ್ಟ್ರೆಸ್.
ಸ್ಟ್ರೆಸ್ಸೇ ನಾನು ಹೇಳಿದ್ದು, ನೀನು ಕೇಳಿಸ್ಕೊಂಡಿದ್ದಂಗೆ.
ನೀನು ಸ್ಟ್ರೆಸ್ ಅಂದಿದ್ದು, ನೀನು ಸ್ಟ್ರೆಸ್. ಮತ್ತು ಬೇಗ ಎಕ್ಸ್ಪೋರ್ಟ್ ಆಗುತ್ತೆ ಗುರು ಇದರಲ್ಲಿ.
ನೋಡು, ಮಾನಿಟರ್ ವ್ಯೂ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ.
ಹ್ಞೂ ನೀನು ನೋಡು ಎಷ್ಟು ಕರೆಕ್ಟಾಗಿ ಗೊತ್ತಾ. ಆ್ಯಂಡ್ ಆಲ್ಸೋ ಬೇಗ ಎಕ್ಸ್ಪೋರ್ಟ್ ಆಗುತ್ತೆ, ಬೇಗ ಅಪ್ಲೋಡ್ ಆಗುತ್ತೆ. ಈ ಥರ ಗಲೀಜು ಗಲೀಜಾಗಿ ಲ್ಯಾಪ್ಟಾಪ್ ಇಟ್ಕೊಂಡಿಲ್ಲ ಇವರು ಅಲ್ಲ ದೀಪ?
ಲ್ಯಾಪ್ಟಾಪ್ ಪರ್ಫಾರ್ಮೆನ್ಸ್ ಇದೆ.
ಚೆನ್ನಾಗಿದೆ ಆ್ಯಕ್ಚುಲಿ. ನಂದರಲ್ಲಿ ಎಕ್ಸ್ಪೋರ್ಟ್ ಆಗೋದಕ್ಕೆ ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ. ಸೊ ನಂಗೆ ಇನ್ನೂ ತಲೆ ಕೆಟ್ಟೋಗ್ಬಿಟ್ಟು ನಾನು ಏನೂ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಇವ್ರು ಇವು ಇಲ್ಲದೆ ನೀನು ಇರಲಿಲ್ಲಲ್ಲ ಅವಾಗ ಯೂಸ್ ಮಾಡಿಬಿಟ್ಟೆ ನಾನು ಸೆಟ್ ಆಗಿರೋದು ಇದಕ್ಕೆ ಜಾಸ್ತಿ. ಸೊ ಎಕ್ಸ್ಪೋರ್ಟ್ ಆಗೇ ಹೋಯ್ತು, ಜಸ್ಟ್ ವಿತಿನ್ ನಾನು ಮಾತಾಡೋವಾಗಲೇ ಎಕ್ಸ್ಪೋರ್ಟ್ ಗಿಟ್ಟಿದ್ದು ಹಾಗೇ ಹೋಯ್ತು ಅದು. So that's how good it is. ಒಂದು ಫನಿ ಕ್ಲಿಪ್ಪಿಂಗ್ ಇದೆ. ಲಾಸ್ಟ್ ಟೈಮ್ ನಾನು ಫುಲ್ ರೆಡಿ ಆಗಿದ್ದಾಗ ಡಿ ವಿ ಅವ್ರ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಅವ್ರನ್ನ ಕರ್ತೆ. ಆ ಫನಿ ಕ್ಲಿಪ್ ನೀವು ನೋಡಲೇಬೇಕು, ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ ನೋಡಿ.
ಥೂ, ಏನಿದು ಯಪ್ಪ, ಯಾವುದು ಗುರು ಇದು ಇಲ್ಲಿ? ಓ ಮೈ ಗಾಡ್, ಅಯ್ಯೋಯ್ಯೋ ಸ್ವಾಮಿ, ಏನ್ ಗುರು ಇದು? ಥೂ ಯಪ್ಪ, ಹೋಗಿ ಮಕ ತೊಳ್ಕೊಬೇಕೀಗ.
ಸೊ ಮೇಕಪ್ ತುಂಬ ಸ್ಮಜ್ ಆಗ್ತಿದ್ದರಿಂದ ಟ್ರಾನ್ಸ್ಫರ್ ಪ್ರೂಫ್ ಮೇಕಪ್ನ ನಾನು ಆನ್ಲೈನಲ್ಲಿ ರಿಸರ್ಚ್ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ಪರ್ಪಲ್ ಆ್ಯಪಲ್ಲಿ ನಾನು ಆರ್ಡರ್ ಮಾಡಿದೆ three in one Faces Canada ಅವರ foundation, Faces Canada's Comfy Matte Wow liquid lipstick and makeup ಫಿಕ್ಸರ್ನ order ಮಾಡಿದೆ.
So first ನಾನು ಅಪ್ಲೈ ಮಾಡ್ತಾ ಇರೋದು Faces Canada's Ultime Pro Makeup Fixer, which has green tea extracts. Twelve hours long stay ಇರುತ್ತೆ ಇದು, and it is non sticky and completely hydrating. ನಮಗೆ ನ್ಯಾಚುರಲ್ ಫಿನಿಶ್ ಕೊಡುತ್ತೆ. ಫೇಸಸ್ ಕೆನಡಾ ಅವರ three in one foundation moisturiser sunscreen. This is a matte foundation with twenty four hour moisturiser and also S P F thirty ಇದೆ. This is a light weight natural matte finish foundation. ಸ್ವಲ್ಪ ಕಾಜಲ್ ಅಪ್ಲೈ ಮಾಡ್ತಾ ಇದ್ದೀನಿ. Also with the lipstick, I am using Faces Canada's Comfy Matte Wow liquid lipstick in the shade Coco Couture zero one. ಇದು ಒನ್ ಸ್ವೈಪ್ ಅಪ್ಲಿಕೇಶನ್ ಆಗಿದ್ದು transfer proof and crack proof and long lasting ಆಗಿರುತ್ತೆ. ಇದು ಹೈಲಿ ಪಿಗ್ಮೆಂಟೆಡ್ ಆಗಿದೆ. ಈ ಲಿಪ್ಸ್ಟಿಕ್ನ ನಾನು ಬ್ಲಶ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ವಿಚಾರ ಏನಂದರೆ, it is just for two ninety nine. Lastly, I am using the same fixer to set my makeup. ನೋಡಿ, ನನ್ನ ಮೇಕಪ್ ಟ್ರಾನ್ಸ್ಫರೇ ಆಗ್ತಿಲ್ಲ. ಸೊ ಇವಾಗ ನಾನು ಮೇಕಪ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಒಂದ್ಸತಿ ನಿನಗೆ ಫುಲ್ಲು ಟ್ರಾ ಟ್ರಾನ್ಸ್ಫರ್ ಪ್ರೂಫ್ ಇರಲಿಲ್ಲ ನನ್ನ ಮೇಕಪ್ಪು, ಫುಲ್ ಹಿಂಗೆ ಮೇಕಪ್ ಆಗೋಗಿತ್ತಲ್ಲ. ಸೊ let's try ನಾವು.
ಅದ್ರಲ್ಲಿ ಅದು ಬೇರೆ ಇದೆ, ಟ್ರಾನ್ಸ್ಫರ್ ಪ್ರೂಫ್ ಅಂತ.
ಹ್ಞೂ ಸೊ ಇವಾಗ ಹತ್ರವಾ ಆಗಿದೆಯಾ?
ಓ, ಲಕ್ಕಿಲಿ ನೋ. ಇರು. ಇಲ್ಲ, ಏನೂ ಇಲ್ಲ. ಒಳ್ಳೆ ಮೇಕಪ್. ಇನ್ಮೇಲೆ ಇದನ್ನೇ ಯೂಸ್ ಮಾಡು, ಇಲ್ಲಾಂದ್ರೆ ಸುಮ್ಮನೆ ಮರ್ಯಾದೆ ಹೋಗುತ್ತೆ.
ಸೊ ನಿಮ್ <laughs> ನೀವು ಕೂಡ ಈ ಮೇಕಪ್ ಪ್ರಾಡಕ್ಟ್ಸ್ನ ಬೈ ಮಾಡಬೇಕಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಇಲ್ಲಾಂದ್ರೆ ಪಿನ್ ಕಮೆಂಟಲ್ಲಿರುತ್ತೆ, ಹೋಗಿ ಚೆಕ್ ಮಾಡೋದು ಮರಿಬೇಡಿ.
A few moments later.
ನಾನು ಲಾಸ್ಟ್ ವಿಡಿಯೋಸಲ್ಲಿ ಹೇಳಿದ್ದೆ ನನ್ನ ಫೋನ್ಗೆ, ನಾನು ಲಾಸ್ಟ್ ವಿಡಿಯೋಸಲ್ಲಿ ಹೇಳಿದ್ದೆ ನನ್ನ ಫೋನು ಸಿಕ್ಕಾಪಟ್ಟೆ ಡ್ರೈನ್ ಆಗ್ತಿದೆ, ಬ್ಯಾಟ್ರಿ ಚಾರ್ಜೇ ನಿಲ್ತಿಲ್ಲ, ಆಚೆ ಹೋದ್ರೆ ತುಂಬ ಪ್ರಾಬ್ಲಮ್ ಆಗ್ತಿದೆ ಅಂತ. ನಿಂಗೂ ಸೇಮ್ ಪ್ರಾಬ್ಲಮ್ ಆಗ್ತಿತ್ತಲ್ಲ ದೀಪ್?
ಸೇಮ್ ನನಗೂ, ಯಾಕಂದ್ರೆ ಇಬ್ರು ಒಂದೇ ಟೈಮ್ಗೆ ಫೋನ್ ತಗೊಂಡಿರೋದು.
ಹ್ಮ್ Hmm S,
ಅದು ಎರಡು same model, S twenty two Ultra. So usage ಎಲ್ಲ ನೋಡಿದ್ರೆ ಸೇಮೇ ಇದೆ. ನಾನೇ ನಾನು ಆಕ್ಚುಲಿ ಇವಳಿಗಿಂತ ಕಮ್ಮಿ ಚಾರ್ಜ್ ಮಾಡ್ತೀನಿ ಅನ್ಸುತ್ತೆ. ಇವಳೇ ಜಾಸ್ತಿ ಚಾರ್ಜ್ ಮಾಡೋದು, ಯಾಕಂದ್ರೆ ಜಾಸ್ತಿ ಫೋನ್ ಯೂಸ್ ಮಾಡ್ತಾಳೆ.
ಯಾಕಂದ್ರೆ ನಾನೇ ಜಾಸ್ತಿ ಯೂಸ್ ಮಾಡೋದು ನಾನೇ.
ಯಾಕಂದ್ರೆ ಮುಂಚೆ ಅದ್ರಲ್ಲಿ ವಿಡಿಯೋಸ್ ಕೂಡ ಜಾಸ್ತಿ ಮಾಡ್ತಾ ಇದ್ದಿದ್ದು. ನೀನು ನಾವೆಲ್ಲ ಗೋಪ್ರೋ ಎಲ್ಲ ಯೂಸ್ ಮಾಡ್ತೀವಲ್ಲ, ಐಫೋನ್ ಬಂದ್ಮೇಲೆ ಇವಾಗ ಐಫೋನ್ ಯೂಸ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಬಟ್ then ಅದೇ ಇಬ್ಬರದು ಸೇಮ್ ಬ್ಯಾಟ್ರಿ ಹೆಲ್ತ್ ಹೊಟ್ಟೋಗ್ಬಿಟ್ಟಿದೆ ಎರಡೂ.
ಸೊ ಅದಕ್ಕೆ ಲಾಸ್ಟ್ ಟೈಮ್ ನಾವು ಮಾರತಲ್ಲಿಗೆ ಬಂದಿದ್ವಿ, ನನ್ನ ಕ್ಯಾಮೆರಾ ಏನೋ ಆಗಿತ್ತು ಅಂತ. ಸೊ ಗೊತ್ತಿದೆ ಸರ್ವಿಸ್ ಸೆಂಟರ್ ಇತ್ತು ಅಂತ. ಹಂಗೆ ಹೋಗಿ ಬ್ಯಾಟ್ರಿನೂ ಚೇಂಜ್ ಮಾಡಿಸ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ, ನೋಡೋಣ.
ನೋಡೋಣ ಇವಾಗ. ಅಕಸ್ಮಾತ್ ಬ್ಯಾಟ್ರಿ ಪ್ರೈಸ್ ಏನಾದ್ರು ಕಮ್ಮಿ ಇತ್ತು, ಅಫೋರ್ಡಬಲ್ ಇತ್ತು ಅಂದ್ರೆ ಎರಡಕ್ಕೂ ಚೇಂಜ್ ಮಾಡಿಸ್ತೀನಿ.
ಹ್ಮ್ ಹ್ಮ್ ಇಲ್ಲಾಂದ್ರ
ಜಾಸ್ತಿ ಇದೆ ಅಂದ್ರೆ ನಿಂದ ಒಂದ್ ಫೋನಿಗೆ ಮಾತ್ರ ಚೇಂಜ್ ಮಾಡಿಸ್ತೀನಿ.
ನೀನು ನನ್ಗೆ ಬೇಕಾಗಿಲ್ಲ.
ನಾನ್ ಫೋನೇ ಚೇಂಜ್ ಮಾಡ್ಬಿಡ್ತೀನಿ.
ನನ್ನ ನಾನು ಹೇಳಿದೀನಿ, ನನಗೆ ಫೋನ್ ಏನಾದ್ರು ನೀನ್ ಕೊಡ್ಸಿಲ್ಲ ಅಂದ್ರೆ I am going to use iPhone sixteen Pro ಅಷ್ಟೇ. ಸಿಮ್ ಚೇಂಜ್ ಮಾಡ್ಕೊಂಡು ಪಟ್ ಅಂತ ಯೂಸ್ ಮಾಡ್ತೀನಿ. ನೀನು ಹೊಸ ಫೋನ್ ತಗೊಂಡಿದ ತಕ್ಷಣ ನಾನು ಹಿಂಗೆ ಮಾಡ್ತೀನಿ.
It all depends on the battery price. ಏನೋ ಒಂದು ಹತ್ತು ಸಾವಿರದ ಒಳಗಡೆ ಇತ್ತು ಅಂದ್ರೆ ಖಂಡಿತ ಎರಡಕ್ಕೂ ಚೇಂಜ್ ಮಾಡಿಸ್ಬಿಡ್ತೀನಿ.
ಮತ್ ನೀನ್
ಒಂದು ಪ್ರಾಬ್ಲಮ್ ಏನ್ ಗೊತ್ತಾ, ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಇವಾಗ ಏನ್ ಬಂದಿದೆ, ಅದೂ ಏನ್ ತುಂಬಾ ಡಿಫ್ರೆನ್ಸ್ ಏನಿಲ್ಲ. Flat screen flat screen S twenty ತ್ರೀಗೆ ಬಂದ್ಬಿಡ್ತು ಅನ್ಸುತ್ತೆ.
So S twenty four ಬಂತು, ಅದಕ್ಕೂ ಏನು ಅಂತ ಮೇಜರ್ ಚೇಂಜಸ್ ಏನು ಕೊಟ್ಟಿಲ್ಲ.
ಹ್ಮ್ ಇವಾಗ ಫೋರ್ಗೆ.
ಎಸ್ ಟ್ವೆಂಟಿ ಫೈವ್ಗೂ ಏನು ಅಂತ ಮೇಜರ್ ಚೇಂಜಸ್ ಇಲ್ಲ. So worth not worth upgrading. ಇವಾಗ ಬ್ಯಾಟ್ರಿ ಚೇಂಜ್ ಮಾಡಿಸ್ಕೊಂಡ್ಬಿಟ್ರೆ ಇನ್ನೊಂದು ವರ್ಷ ಆರಾಮಾಗಿ ಹೇಳ್ಬೋದಾ?
ಹ್ಮ್ ರಂಜನ್ ಹೇಳಿದ್ರು ಟೂ ಇಯರ್ಸ್ ತಳ್ಬೋದು ಅಂತ.
ಅದಾದ್ಮೇಲೆ ಹಾಂ ಟೂ ಇಯರ್ಸ್ ಆರಾಮಾಗಿ ಬರುತ್ತೆ, ಯಾಕಂದ್ರೆ ಹೊಸ ಬ್ಯಾಟ್ರಿ ಅಲ್ವಾ.
ಹ್ಮ್
ಡೈರೆಕ್ಟಾಗಿ S twenty six to twenty seven ಹೋಗಿ ಅಪ್ಗ್ರೇಡ್ ಮಾಡ್ಕೊಬೋದು.
ಹ್ಮ್ ತರ್ಟಿಗೆ ಹೋಗ್ಬಿಡು, ತರ್ಟಿಗೆ.
ಎನಿವೇಸ್ ನಮ್ಗೇನದು ಜಾಸ್ತಿ ಯೂಸ್ ಆಗಲ್ಲ ಈಗ ಫೋನು, ಯಾಕಂದ್ರೆ ನಾವು ವಿಡಿಯೋಸ್ ಎಲ್ಲ ಐಫೋನ್ ಅಲ್ಲಿ ತಾನೇ ಮಾಡ್ತಿರೋದು.
ಹ್ಮ್
So it doesn't matter to us.
So let's see. ಹಾಗೆ ನಂಗೆ ಸ್ವಲ್ಪ ಒಂದು ಸ್ಯಾರಿ ಎಕ್ಸ್ಚೇಂಜ್ ಮಾಡೋದಿದೆ ಅಲ್ಲೇ ಪಕ್ಕದಲ್ಲೇನೆ ಮಾರತ್ತಲ್ಲಿನಲ್ಲೇ, ಅದು ಮಾಡಿಕೊಂಡು ಬರೋಣ ಅಂತ. ಎಲ್ಲ ಕೆಲಸ ಒಟ್ಟಿಗೆ. ಅದ್ದಿಗೆ ಇವಾಗ ಫುಲ್ ಡೇ ಇರೋದ್ರಿಂದ ಅದ್ದಿ ಸ್ಕೂಲಲ್ಲಿ ಮುಂದೆ ಬರೋದೇ ಮೂರು ಗಂಟೆ ಆಗುತ್ತೆ. ಸೊ ಆ ಟೈಮ್ ಯೂಟಿಲೈಸ್ ಮಾಡೋಣ ಅಂತ ಅಲ್ಲ ಬೇಬಿ?
ಹ್ಞೂ ಅದ್ದಿದಪ್ಪ ಸ್ವಾಮಿ, it's a big turnover for our life.
ಹ್ಮ್
ನಮ್ಮ ಅದ್ದಿ ಇನ್ಮೇಲೆ ಫುಲ್ ಡೇ ಫುಲ್ ಡೇ ಇನ್ಮೇಲೆ ಟೂ ಫುಲ್ ಡೇ ಅಂದ್ರೂ ಟೂ ಫಾರ್ಟಿಗೆ ಹೋಗ್ಬೇಕು. ಮುಂಚೆ ಟ್ವೆಲ್ ಫಾರ್ಟಿಗೆಲ್ಲ ಹೋಗ್ಬೇಕಿತ್ತು.
ಟ್ವೆಲ್ ತರ್ಟಿ ಟ್ವೆಲ್ ಫೋರ್ಟಿ.
ಏನ್ ಹಿಂಗ್ ಹೋಗಿ ಹಿಂಗ್ ಬರೋಷ್ಟ್ರಲ್ಲಿ ತಿರ್ಗಾ ಹೋಗ್ಬೇಕು ಸ್ಕೂಲ್ಗೆ. ಇವಾಗ ಸ್ವಲ್ಪ ವಿಂಡೋ ಸಿಕ್ಕಿದೆ.
ಹ್ಮ್
ಇವಾಗ ನೋಡಿ ಆ ಥರ ಇದ್ದೀರ ಟೈಮಿಂಗ್ಸ್ ನಾವ್ ಇಲ್ಲಿ ಬರಕ್ಕೆ ಆಗ್ತಾ ಇದ್ದಿಲ್ಲ ಇವತ್ತು.
ಹ್ಮ್ ಮತ್ತೆ ತಿರ್ಗಾ ಅವ್ನು ಕರ್ಕೊಂಬರ್ಬೇಕು, ಇಲ್ಲ ಬಿಡ್ಬೇಕು.
ತಿರ್ಗಾ ಅವ್ನು ಕರ್ಕೊಂಬರಕ್ ಓಡ್ಬೇಕು.
ಹ್ಮ್ ಸುಮ್ ತಲೆನೋವು.
ಇವಾಗ ಆದ್ರೆ ಟೈಮ್ ಇದೆ, ಆರಾಮಾಗಿ ಹೋಗ್ಬೋದು.
ಮುಗಿಸ್ಕೊಂಬರೋಣ, ನೋಡೋಣ ಏನು ಹೇಳ್ತಾರೆ ಅಲ್ಲಿ ಸ್ಯಾಮ್ಸಂಗ್ ಸರ್ವಿಸ್ ಸೆಂಟ್ರಲ್ಲಿ ಅಂತ ಹೇಳ್ತೀನಿ ಆಮೇಲೆ ನಿಮಗೆ. ಬಂದ್ವಿ ಸ್ಯಾಮ್ಸಂಗ್ ಕಸ್ಟಮರ್ ಸರ್ವಿಸ್ ಮಾರತ್ಹಳ್ಳಿ, ಹೋಗೋಣ ನೋಡಿ.
ಹ್ಮ್
Shit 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 shit. Battery change ಮಾಡೋದೆಲ್ಲ ಈಸಿ ಕೆಲಸ ಅಲ್ಲ ಗುರು. ಬ್ಯಾ ಏನಪ್ಪ ಫೋನಲ್ಲಿರೋ ಅಪ್ಲಿಕೇಶನ್ದು ಎಲ್ಲನೂ ಕಾಪಿ ತರಬೇಕು, ತಿರ್ಗಾ ಆಮೇಲೆ ಮಾಡ್ತಾರಂತೆ. ಮಾಡಿದ್ರು it's of no use ಅನ್ನೋ ಥರನೇ ಇಂಡೈರೆಕ್ಟಾಗಿ ಹೇಳಿದ್ರು ಅವರು. Better we don't change the battery, we change the phone ಅಂತಾನೆ ಅನಿಸ್ತು ಅವ್ರು ಹೇಳಿದ್ ಕೇಳ್ಬಿಟ್ಟು. ಹಾಗೆ ಮಾಡೋಣ ಬಿಡಿ, ಇನ್ನೇನು ಮಾಡೋಕ್ಕಾಗತ್ತೆ ಇವಾಗ. ದೀಪು ಫೋರ್ ಟು ಫೈವ್ ಕೆ ಅಷ್ಟೇ ಬ್ಯಾಟ್ರಿ ಚಾರ್ಜ್ ಆಗೋದು. If you want change your Samsung batteries, ಅದು ಒಂದೊಂದು ಮಾಡೆಲ್ಗೆ ಒಂದೊಂದು ಆಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಫುಲ್ ಫೋನೇ ಫಾರ್ಮ್ಯಾಟ್ ಆಗೋಗುತ್ತಲ್ಲ,
ಹ್ಮ್
ಫುಲ್ ಫೋನೇ ಫೋನೇ ಫಾರ್ಮ್ಯಾಟ್ ಆಗೋಗುತ್ತಲ್ಲ, there won't be anything.
ಹ್ಞೂ ಇದೊಂಥರ ಫೋನ್ನ ರೀಸೆಟ್ ಮಾಡ್ದಂಗೆ. ಸೊ ಅದಕ್ಕೆ ನಮ್ಮ ಡೇಟಾ ಎಲ್ಲ ಬ್ಯಾಕಪ್ ಮಾಡ್ಕೊಂಡು ಎತ್ಕೊಂಡ್ ಬರ್ಬೇಕಂತೆ.
ಹ್ಞೂ
ಇಲ್ಲಾಂದ್ರೆ ಅವರೇ ಮಾಡ್ತಾರೆ, ಬಟ್ ಅಗೇನ್ ಏನಕ್ಕೆ ಅವೆಲ್ಲ ಮಾಡೋದು? ಬ್ಯಾಟ್ರಿ ಕಾಸ್ಟ್ ಏನೋ ಕಮ್ಮಿನೇ, ನಾಲ್ಕರಿಂದ ಐದು ಸಾವಿರ ಅಷ್ಟೇ. But I do I feel it's not worth it.
ಅದೇನು Yeah yeah
ಇವಾಗೆಲ್ಲ ಚೇಂಜ್ ಮಾಡ್ಕೊಂಡು ಕೂತ್ಕೋ, ಅದೆಲ್ಲ ಯಾವನ್ ಮಾಡ್ತಾನೆ ಇವರು.
ಅಷ್ಟೇ. ಲ್ಯಾಪ್ಟಾಪ್ ನೋಡಿ ನೋಡಿ ತಲೆ ಕೆಟ್ಟು. ಓ ಇಲ್ಲುಡುಲಿ ಸಣ್ಣ ಹತ್ರ ಹೋದ್ರೆ ಹೆಂಗೆ ಕಾಣಿಸುತ್ತೆ, ಇಲ್ಲ ಹತ್ರ ಬಂದರೆ ಹೆಂಗೆ ಕಾಣುತ್ತೆ. Oh my god, iPhone, what is this? ಇಲ್ಲೋಡು baby, ಇಲ್ಲಿ ಇಲ್ಲೋಡು, ಇಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಆಯ್ತಾ?
ಹಾ
ಇಲ್ಲೋಡು ಇಲ್ಲೋಡು.
ಅದು ನೀನು ಬಿಸ್ಲಲ್ಲಿ ಇಟ್ರೆ ಇನ್ನೇನು?
ಸೊ ಇದೇ ಸ್ಯಾರಿ ಎಕ್ಸ್ಚೇಂಜ್ ಮಾಡಬೇಕಾಗಿರೋದು. I think ನಾನು ಲಾಸ್ಟ್ ಟೈಮ್ ತಂದಿರೋ ಸ್ಯಾರಿ ಈ ಸ್ಯಾರಿ ಸ್ವಲ್ಪ ಸಿಮಿಲರ್ ಆಗಿದೆ ಅಂತ, ಶೇಡ್ ಹಂಗೆ ಅನಿಸ್ತಾ ಇದೆ ಇದು. But this is a very nice saree.
ನೀಟ್ ಆಂಡ್ರಾಯ್ಡ್.
ತಿರುಗು.
ಜಾಸ್ತಿ ಯೋಚನೆ ಮಾಡಿದಷ್ಟು ತಲೆ ಕೆಡುತ್ತೆ. ಇದು ಫುಲ್ ಹಿಂಗಿದೆ, ಇದು ಚೆನ್ನಾಗಿದೆ.
ಚೆನ್ನಾಗಿದೆ.
ಬಿಟ್ಟು ಇನ್ನೇನು ನೋಡೋಕೆ ಹೋಗಲ್ಲ ನಾನು. ಫ್ರೆಂಡ್ಸ್ ಏನು ಹೇಳ್ತಾವ್ರೆ, ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಅಂತೆ. ಆಹಾ, ಅದು ಆಲ್ಮೋಸ್ಟ್ ಮೈನಸ್ ಅಮೌಂಟ್ ಅಷ್ಟೇ ಕೊಟ್ಬಿಟ್ಟು ಫುಲ್ ಸೀರೆ ನೀನೇ ಕೊಟ್ಟಿದ್ರೆ ಒಪ್ಕೊಂತ ಇದ್ನಪ್ಪ.
ಫುಲ್ ಸೀರೆ.
ನೀನೇ ದುಡ್ಡು ಕೊಟ್ಟಿದ್ರೆ ಒಪ್ಕೊಂತ ಇದ್ದೆ.
ಏನೋ ಒಂದು ಹೇಳೋದು ಹೇಳಿ ಅಷ್ಟೇ.
ತಳ್ಬಿಟ್ರಾ?
ಹ್ಞೂ
ವಾವ್. ಒಂಥರ ಯಾರನ್ನ ಕೇಳ್ದಾಗ ಹೆಲ್ಪ್ ಮಾಡೋದ್ ಕಲಿ, ಗೊತ್ತಾಯ್ತಾ?
ನಮ್ನ ಯಾರು ಕೇಳೋದೇ ಇಲ್ವೇ?
ನಾನೇ ನೋಡಿದ್ದೀನಿ, ಕೇಳ್ತಾ ಇರ್ತಾನೆ ನಾನು
ಏನು ಕೇಳೋರೆ? ಮನಿ ಸಾರ್ ಗಾಡಿ ತಳ್ರಿ ಅಂತಲ್ಲ.
ಕೇಳ್ದಾಗ. ಅಪ್ಪ, ಎಷ್ಟು ಜನ ಝೊಮ್ಯಾಟೊ ಅವ್ರು ಹೋಗ್ತಾ ಇರ್ತಾರಪ್ಪ ಅಕ್ಕಪಕ್ಕ,
ಎಷ್ಟು ಬಿಸಿಲಲ್ಲಿ ಪಾಪ ಅದೂನು. ಬಾ
ಪಾಪ ಅನ್ಸುತ್ತೆ. ಹ್ಮ್
ಚಿಲ್ ಮಾಡಿ, we will be on time ಅಂತೆ ಅವ್ರ ಸ್ಲೋಗನ್. ಈ ಝೊಮ್ಯಾಟೊ ಅವ್ರು ಹಾಕೋ ಸ್ಲೋಗನ್ಗಳಿಗೆ ಪಾಪ ಈ ರೈಡರ್ಗಳು ಸಾಯ್ಬೇಕು. ಅವರೆಲ್ಲ ಏನೇನೋ ಫಾಲ್ಸ್ ಪ್ರಾಮಿಸ್ಗಳು ಕೊಟ್ಬಿಡೋದು, will be on time, ಇಲ್ಲಾಂದ್ರೆ ಫ್ರೀ ಕೊಟ್ಬಿಡ್ತೀರಿ, ಅದ್ ಮಾಡ್ಬಿಡ್ತೀರಿ, ಇದ್ ಮಾಡ್ಬಿಡ್ತೀರಿ ಅಂತ.
ಹ್ಮ್ ಬಿಸಿ ಬಿಸಿ ಡೆಲಿವರಿ
ಇವರು ಎಲ್ಲ ಪಾಪ ಬಗಣಿ.
ತುಂಬಾ ಕಷ್ಟ. ಡೆಲಿವರಿ ಬಾಯ್ಸ್ ಕೆಲಸ ಅಂತೂ ಸಿಕ್ಕಾಪಟ್ಟೆ ಕಷ್ಟ.